Davanagere ಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ನಡೆದ ಘಟನೆಯನ್ನು ಹಿಂದೂ ಜಾಗರಣ ವೇದಿಕೆ ಖಂಡಿಸುತ್ತದೆ ಎಂದು ಪ್ರಾಂತ ಸಂಯೋಜಕ ಕೇಶವಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Davanagere ಯ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ I love Mohammed ಎಂಬ ಬ್ಯಾನರ್ಗಳನ್ನು ಹಿಂದೂಗಳ ಮನೆಯ ಮುಂದೆ ಹಾಕಿದ್ದು, ಅದನ್ನು ಕೇಳಿದ್ದಕ್ಕೆ ಅವರ ಮನೆಯ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಕೃತ್ಯ ನಡೆದಿದೆ. ಕಳೆದ ವರ್ಷ ಕೂಡ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಲಾಗಿದ್ದು, ಅಂದೇ ಕಲ್ಲು ತೂರಾಟ ಮಾಡಿದವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡಿದ್ದರೆ ಈ ರೀತಿಯ ಘಟನೆಗಳು ಮತ್ತೆ ನಡೆಯುತ್ತಿರಲಿಲ್ಲ ಎಂದರು. ಮುಸ್ಲಿಂ ಪುಂಡಾಟಕ್ಕೆ ಪೊಲೀಸ್ ಬೆಂಬಲದ ಜೊತೆಗೆ ರಾಜಕೀಯ ಕುಮ್ಮಕ್ಕು ಇದೆ. ಇದರಿಂದಾಗಿ ಹಿಂದೂಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯವನ್ನು ಎಸಗುತ್ತಿದ್ದು, ಇದರ ವಿರುದ್ಧ ಪ್ರಬಲವಾಗಿ ಜನಾಂದೋಲನಕ್ಕೆ ಹಿಂದೂ ಜಾಗರಣ ವೇದಿಕೆ ಕರೆ ನೀಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಪುನೀತ್, ಅನಿಲ್ ಇದ್ದರು.
ಎರಡು ಮೂರು ದಿನದಲ್ಲಿ Davanagere ಯಲ್ಲಿ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ನಡೆದಂಥ ಘಟನೆಯನ್ನು ಹಿಂದೂ ಜಾಗರಣ ವೇದಿಕೆ ತೀವ್ರವಾಗಿ ಖಂಡಿಸುತ್ತೆ. ವಿಶೇಷವಾಗಿ ಇಡೀ ದೇಶದಲ್ಲಿ ಒಂದು ಮತಾಂಧ ಶಕ್ತಿ ಅಲ್ಲಲ್ಲಿ ಗಲಭೆಗಳನ್ನು ನಿರ್ಮಾಣ ಮಾಡಿ ದೇಶದ ಏಕತೆ, ಐಕ್ಯತೆ, ಅಖಂಡತೆಗೆ ಚ್ಯುತಿ ಬರ್ತಕ್ಕಂಥ ಕಾರ್ಯವನ್ನು ನಡೆಸ್ತಾ ಇದೆ. ಅದರದೇ ಆದಂಥ ಒಂದು ದುಷ್ಕೃತ್ಯ Davanagere ಯಲ್ಲಿ ನಡೆದಿದೆ ಅಂತೇಳಿದ್ರು ಇದು ಅತಿಶಯೋಕ್ತಿ ಅಲ್ಲ. ಈಗಾಗಲೇ ನಮಗೆ ಗೊತ್ತಿದೆ, I love Mohammed ಅನ್ನತಕ್ಕಂಥ ಒಂದು ಬ್ಯಾನರ್, ಆ ಬ್ಯಾನರನ್ನು ಅವರವರ ಮನೆ ಮೇಲೆ ಹಾಕ್ಕೊಂಡ್ರೆ ಅದಕ್ಕೇನು ಅಡ್ಡಿ ಇಲ್ಲ. ಆದರೆ ಹಿಂದೂಗಳ ಮನೆ ಮೇಲೆ ಹಾಕೋದಕ್ಕೆ ಹೋಗಿ ಅದನ್ನು ಹಿಂದೂಗಳು ವಿರೋಧ ಮಾಡಿದರೆ ರಾತ್ರೋರಾತ್ರಿ ನೂರಾರು ಜನ ಸೇರಿ ಆ ಮನೆಗಳ ಮೇಲೆ ಕಲ್ಲು ತೂರುವಂಥದ್ದು, ಅವರ ಮೇಲೆ ಹಲ್ಲೆ ಮಾಡುವಂಥದ್ದು, ಒಂದು ಹೆಣ್ಣು ಮಗುವನ್ನು ನೆಲದಲ್ಲಿ ಹಾಕಿ ತುಳಿಯುವಂಥದ್ದು, ಈ ಕೃತ್ಯ ನಡೆದಿದೆ. ಈ ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ವಿಶೇಷವಾಗಿ Davanagere ಯಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಈ ರೀತಿಯ ಕೃತ್ಯಗಳು ಜಾಸ್ತಿ ಆಗಿದೆ. ಕಳೆದ ವರ್ಷ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು. ಆ ಕಲ್ಲು ತೂರಾಟ ನಡೆದಂಥ ಸಮಯದಲ್ಲೂ ಕೂಡ ಅನೇಕ ಜನರನ್ನು ಬಂಧಿಸಿದ್ದು ಹಿಂದೂಗಳನ್ನು. ಕಲ್ಲು ತೂರಾಟ ಮಾಡಿದವರ ಮೇಲೆ ಉಗ್ರ ಶಿಕ್ಷೆಯನ್ನು, ಉಗ್ರವಾದಂಥ ಕ್ರಮ ತೆಗೆದುಕೊಂಡ್ರೆ ಇನ್ನೆಲ್ಲೂ ಕಲ್ಲು ತೂರಾಟ ನಡೆಯಲ್ಲ. ಇದು ಕೇವಲ Davanagere ಅಲ್ಲ, ನಾನು ರಾಜ್ಯ ಸಂಚಾಲಕನಾಗಿ ಹೇಳ್ತೇನೆ, ರಾಜ್ಯದ ಅನೇಕ ಕಡೆ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೆದಿದೆ. ನಮ್ಮ ರಾಜ್ಯ ಸರ್ಕಾರದ ಅನೇಕ ರಾಜಕಾರಣಿಗಳು, ಮಂತ್ರಿಗಳು ಹೇಳ್ತಾರೆ ಇದು ಸಣ್ಣ ಪುಟ್ಟ ಘಟನೆ, ಇದನ್ನು ದೊಡ್ಡದಾಗಿ ಮಾಡ್ತಾರೆ ಈ ಕೋಮುವಾದಿಗಳು ಅಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನ ನಡೆಯುತ್ತೆ. ಆದರೆ ಗಣೇಶೋತ್ಸವ ಶಾಂತವಾಗಿ ನಡೆಯುವಂಥ ಸಮಯದಲ್ಲಿ ಕಲ್ಲು ತೂರಿದವರ ಮೇಲೆ ಉಗ್ರ ಶಿಕ್ಷೆ ಒಂದು ಸಾರಿ ಸರಿಯಾಗಿ ತೆಗೆದುಕೊಂಡ್ರೆ ಈ ರೀತಿಯ ಘಟನೆಗಳು ಮರುಕಳಿಸೋಲ್ಲ. ಇದನ್ನು ಸರ್ಕಾರ ಮತ್ತು ಜಿಲ್ಲಾ ಆಡಳಿತಗಳು ಇದನ್ನು ತಿಳ್ಕೊಳ್ಬೇಕು.
Davanagere ಯಲ್ಲಿ ನಡೆದಿರೋ ಘಟನೆಯೂ ಅಷ್ಟೇ. ನಾನು ಆ ಮನೆಗಳಿಗೂ ಕೂಡ ಭೇಟಿ ಮಾಡಿದ್ದೀನಿ. ಕಲ್ಲು ತೂರಾಟ ಮಾಡಿದ್ರೆ ಪೊಲೀಸರೇ ಬಂದು ಕಲ್ಲುಗಳನ್ನು ತೆಗೆದು ಹೊರಗೆ ಹಾಕಿ ಇಲ್ಲಿ ಕಲ್ಲು ತೂರೇ ಇಲ್ಲ, ದಾಳಿಯೇ ನಡೆದಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ಅಂದರೆ ಒಂದು ರಾಜಕೀಯ ಅಲ್ಪಸಂಖ್ಯಾತರ ಒಂದು ಲಾಭಕ್ಕೋಸ್ಕರ ಅಥವಾ ಅವರನ್ನು ರಾಜಕೀಯ ಕಾರಣಕ್ಕೋಸ್ಕರ ಪೊಲೀಸರ ಮೇಲೆ ಈ ಪ್ರೆಷರ್ ಹಾಕಿ ಪೊಲೀಸರು ಈ ರೀತಿಯ ವರ್ತನೆ ಮಾಡುವಂಥದ್ದು ಎಷ್ಟು ಸರಿ?